ಸುಸ್ವಾಗತ. ನಾನು ನಿಮ್ಮ ಶಂಕರಗೌಡ. ನೀವೇನಾದರೂ ಹೊಸ್ದಾಗಿ ಮನೆ ಕಟ್ತಾ ಇದ್ದೀರಾ, ಇಲ್ಲ ಕಟ್ಟಿ ಆಗಿ ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಮಾಡಿಸ್ತಾ ಇದ್ದೀರಾ? ಹಾಗಿದ್ದರೆ ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಗೋಡೆಗಳಲ್ಲಿ, ಸೀಲಿಂಗ್ನಲ್ಲಿ ಏನೇನು ತಪ್ಪಿರುತ್ತೆ, ಆ ತಪ್ಪಿಂದ ಮನೆ ಪೇಂಟ್ ಮಾಡಿಸಿ ಆದಮೇಲೆ ಕೆಲವು ಗೋಡೆಗಳು ಅಪ್ ಆ್ಯಂಡ್ ಡೌನ್ ಕಾಣ್ತಾ ಇರ್ತದೆ, ಅಲೆ ಅಲೆ ಥರ ಕಾಣ್ತಾ ಇರ್ತದೆ, ಅಲ್ಲಲ್ಲೇ ಪ್ಯಾಚಸ್ ಕಾಣ್ತಾ ಇರ್ತದೆ, ನೋಡ್ಲಿಕ್ಕೆ ಲುಕ್ ಇರೋದಿಲ್ಲ, ಏನೋ ಒಂಥರ ಕಾಣ್ತಾ ಇರ್ತದೆ ಅದು ಸರ್ಫೇಸು ಪೇಂಟ್ ಆದಮೇಲೆ. ಇದು ಯಾಕೆ ಹೀಗೆ ಕಾಣುತ್ತೆ ಅಂದರೆ ವಾಲ್ ಸರ್ಫೇಸ್ನಲ್ಲಿ ಪ್ರಾಬ್ಲಮ್ ಇರುತ್ತೆ. ಆ ಪ್ರಾಬ್ಲಮ್ ಇರೋದ್ರಿಂದ ನಾವು ಪೇಂಟ್ ಆದಮೇಲೆ ಪೇಂಟು ವಾಲ್ ಸರ್ಫೇಸ್ನಲ್ಲಿರೋ ತಪ್ಪನ್ನು ಎತ್ತಿ ತೋರಿಸುತ್ತೆ. ಅದರೊಳಗೆ ವೈಟ್ ಪೇಂಟ್ ಹೊಡೆದ್ರೆ ಬೇಗ ಎದ್ದು ಕಾಣುತ್ತೆ ತಪ್ಪುಗಳು. ಸೊ ಅದಕ್ಕೋಸ್ಕರ ನಾವು ಪೇಂಟ್ ಮಾಡೋದಕ್ಕಿಂತ ಮೊದಲು brick work, block work, plastering ಆದಮೇಲೆ ನಾವು ವಾಲನ್ನು, ನಮ್ಮ ಗೋಡೆಗಳನ್ನು ಒಂದು ಸಾರಿ ನಾವು ಚೆಕ್ ಮಾಡಬೇಕು. ಆ ಚೆಕ್ ಮಾಡಿ ಆನಂತರ ನಾವು ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಮಾಡಿಸ್ಬೇಕು. ಅದರಲ್ಲಿ ಏನೇನು ತಪ್ಪಿರುತ್ತೆ, ಅದು ಹೇಗೆ ನೀವು ನಾವು ನೋಡೋದು, ಅದು ಹೇಗೆ ನಾವು ಕಂಡುಹಿಡಿಬೇಕು, ಈ ಎಲ್ಲ ವಿಚಾರಗಳನ್ನು ವಿಡಿಯೋನಲ್ಲಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವೀಕ್ಷಕರೇ, ನಾವು ಬ್ರಿಕ್ ವರ್ಕ್ ಆದಮೇಲೆ ಪ್ಲಾಸ್ಟಿಂಗ್ ಮಾಡಿಸ್ತೀವಿ. ಪ್ಲಾಸ್ಟಿಂಗು ಕ್ಯೂರಿಂಗ್ ಆಗ್ತದೆ ಒಂದು ten fifteen days. Fifteen days ಆದಮೇಲೆ ನಾವು ಪೇಂಟ್ ಮಾಡೋದಕ್ಕಿಂತ ಮೊದಲು ಅದನ್ನು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸು ಡ್ರೈ ಮಾಡಬೇಕು ವಾಲನ್ನು. ವಾಲು ಡ್ರೈ ಇಲ್ಲ ಅಂದರೆ ವೆಟ್ನೆಸ್ಸಲ್ಲಿ ನಾವು ಪೇಂಟ್ ಮಾಡಿದರೆ ಪೇಂಟು ಸ್ವಲ್ಪ ದಿನ ಆದಮೇಲೆ ಬಬಲ್ಸ್ ಬರುತ್ತೆ, ಅಲ್ಲಲ್ಲೇ ಪ್ಯಾಚಸ್ ಬರುತ್ತೆ, ಅದು ಸರಿಯಾಗಿ ಬಾಂಡಿಂಗ್ ಆಗಲ್ಲ ವಾಲ್ಗೆ. ಸೊ ಆದ ಕಾರಣ ವಾಲನ್ನು ನಾವು ಒಂದು ಟ್ವೆಂಟಿ ಡೇಸು ಡ್ರೈ ಆದಮೇಲೆ ನಾವು ಪೇಂಟ್ ಮಾಡಬೇಕು. ಆ ಡ್ರೈಯಿಂಗ್ ಟೈಮ್ನಲ್ಲಿ ವಾಲ್ನಲ್ಲಿ ಏನಾದ್ರೂ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತವೆ. ಈ ಬೀಮ್ ಬಾಟಮ್ನಲ್ಲಿ, ವಿಂಡೋ ಸಿಲ್ಗಳಲ್ಲಿ, ಡೋರ್ ಫ್ರೇಮ್ನ ಅಕ್ಕಪಕ್ಕದಲ್ಲಿ ಇದೇನಾಗ್ತೈತೆ, ಸಿಂಕೇಜ್ ಆಗುತ್ತೆ ಪ್ಲಾಸ್ಟರು. ಸಿಂಕೇಜ್ ಆದಾಗ ಅಲ್ಲಿ ಕ್ರಾಕು ಕ್ರಿಯೇಟ್ ಆಗುತ್ತೆ. ಆ ಕ್ರಾಕ್ ಕ್ರಿಯೇ ಕ್ರಿಯೇಟ್ ಆದಾಗ ಅದನ್ನು ನಾವು ಕ್ರಾಕನ್ನು ಸರಿ ಮಾಡಿಸ್ಕೊಂಡು ಆಮೇಲೆ ನಾವು ಪೇಂಟ್ ಮಾಡಬೇಕು. ಮೊದಲು ನಾವೇನು ಮಾಡಬೇಕು, ವಾಲನ್ನು ಪ್ಲಮ್ ಬಾಂಬಲ್ಲಿ ಚೆಕ್ ಮಾಡಬೇಕು. ಅಂದರೆ ತೂಕೊಂಡಿದೆಯಲ್ಲ, ತೂಗುಂಡು ಹಾಕಿ ನಾವು ಚೆಕ್ ಮಾಡಬೇಕು. ಯಾಕೆಂದಾಗ ಮೇಲ್ಗಡೆಯಿಂದ ಕೆಳಗಡೆವರೆಗೂ ವರ್ಟಿಕಲ್ ಲೈನು ಕರೆಕ್ಟಾಗಿದೆಯಾ? ಯಾಕೆಂದಾಗ ಮೇಲ್ಗಡೆ ಐದು ಎಮ್ ಎಮ್ಮು ಹತ್ತು ಎಮ್ ಎಮ್ಮು ಹೊರಗೆ ಬಂದಿರ್ಬೋದು, ಕೆಳಗಡೆ ಬರ್ತಾ ಬರ್ತಾ ಒಳಗೆ ಹೋಗಿರ್ಬೋದು. ನಾವು Plumb Bob ಹಾಕಿದರೆ ಆ ತಪ್ಪು ಗೊತ್ತಾಗುತ್ತೆ. ಕೆಲವೊಂದು ಸಾರಿ ಗಾರೆ ಕೆಲಸದವರು ಅದನ್ನು ಸರಿ ಮಾಡೋಕ್ಕಾಗ್ದಲೇ ಡಬಲ್ ಡಬಲ್ ಪ್ಲಾಸ್ಟರ್ ಮಾಡ್ತಾರೆ. ಆ ಪ್ಲಾಸ್ಟರ್ ಯಾವಾಗಲೂ ನಾವು ten to twelve M M thickness ಇಡಬೇಕು.
ಡಬಲ್ ಪ್ಲಾಸ್ಟರ್ ಮಾಡಿದರೆ ಟ್ವೆಂಟಿ ಎಮ್ ಎಮ್ ಮೇಲೆ ಹೋಗ್ತೈತೆ, ಒಂದು ಇಂಚ್ ಗಂಟ ಹೋಗ್ತೈತೆ. ಒಂದು ಇಂಚ್ ಪ್ಲಾಸ್ಟರ್ ಮಾಡಿದರೆ ಆ ಪ್ಲಾಸ್ಟ್ರು ಒಂದು ಎರಡು ವರ್ಷ ಆದಮೇಲೆ ಕ್ರ್ಯಾಕ್ ಬರ್ತೈತೆ. ಏಕೆಂದರೆ ಪ್ಲಾಸ್ಟರ್ ಥಿಕ್ನೆಸ್ ದಪ್ಪ ಆದರೆ ಅದು ತನ್ನ ವೆಯ್ಟನ್ನು ಕೆಳಗಡೆಗೆ ಬೀಳುತ್ತೆ. ಆವಾಗ ಅದನ್ನು ಅಲ್ಲಿ ಕ್ರ್ಯಾಕ್ ಡೆವಲಪ್ ಆಗುತ್ತೆ. ಆದ ಕಾರಣ ನಾವು ಪ್ಲಮ್ ಚೆಕ್ ಮಾಡ್ಕೋಬೇಕು. ವಾಲ್ ಪ್ಲಂಬಲ್ಲಿ ಇದೆಯಾ ವರ್ಟಿಕಲ್ಲಿ, ಅಲ್ಲೇನಾದರೂ ವರ್ಟಿಕಲ್ ನಮಗೆ ಪ್ಲಂಬಿಗೆ ಕರೆಕ್ಟಾಗಿ ಬರಲಿಲ್ಲ ಅಂದರೆ ಸೊ ನಾವು ಅದನ್ನು ಸರಿ ಮಾಡಿಸ್ಬೋದು ಇವಾಗಲೇ, ಪೇಂಟ್ ಆಗೋದಕ್ಕಿಂತ ಮೊದಲೇ ಸರಿ ಮಾಡಿಬಿಟ್ಟು ನಾವು ಪೇಂಟ್ ಮಾಡಬೇಕು. ನಾವು ಪೇಂಟ್ ಆದಮೇಲೆ ನಾವು ಸರಿ ಮಾಡಿಸಿದ್ರೆ ಪೇಂಟ್ ಎಲ್ಲ ವೇಸ್ಟು, ಕೆಲಸಗಾರರು ವೇಸ್ಟು, ದುಡ್ಡು ವೇಸ್ಟು, ಇವೆಲ್ಲವೂ ಬರ್ತದೆ. ಆದ ಕಾರಣ ನಾವು ವಾಲ್ ಪೇಂಟ್ ಮಾಡೋದಕ್ಕಿಂತ ಮೊದಲು ಎಲ್ಲ ಕಡೆ ನಾವು ಪ್ಲಮ್ ಚೆಕ್ ಮಾಡ್ಕೊಳ್ಳೋಣ. ಡೋರ್ ಫ್ರೇಮ್ಗೆ ಪ್ಲಂಬ್ ಹಾಕಿ ಚೆಕ್ ಮಾಡಬೇಕು. ಅದೇನಾದರೂ ಬೆಂಡಾಗಿದ್ದರೆ ಡೋರ್ ಫ್ರೇಮು ನಾವು ಶಟರ್ಸ್ ತಂದು ಹಾಕಿದಾಗ ಅದು ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಆವಾಗ ಕಾರ್ಪೆಂಟರ್ ಏನು ಮಾಡ್ತಾರೆ, ಆ ಡೋರ್ ಫ್ರೇಮನ್ನು ಕೆತ್ತಿ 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 ಕೂರಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಮರ ಎಲ್ಲನೂ ಕೆತ್ತಾಕ್ತಾರೆ. ಸೊ ಆದ ಕಾರಣ ನಾವು ಈಗಲೇ ನಾವು ಪೇಂಟ್ ಆಗೋದಕ್ಕಿಂತ ಮೊದಲೇ ಅದೇನೇ ಪ್ರಾಬ್ಲಮ್ ಇದ್ರೂ ನಾವು ಸರಿ ಮಾಡ್ಬೋದು. ಪೇಂಟ್ ಆದಮೇಲೆ ಮಾಡೋಕ್ಕೆ ಹೋದರೆ ಖರ್ಚು ಡಬಲ್ ಆಗುತ್ತೆ. ಅದನ್ನು ಪ್ಲಮ್ ಚೆಕ್ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮಗೆ ನಾನೇ ಪ್ಲಂಬ್ ಹಾಕಿ ಚೆಕ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಅದನ್ನು ಕೊನೆವರೆಗೂ ನೋಡಿ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಆಮೇಲೆ ಅದು ವರ್ಟಿಕಲ್ ಲೈನ್ಗೆ ಪ್ಲಂಬ್ ಹಾಕ್ತೀವಿ. ಹಾರಿಜೆಂಟಲ್ ಲೈನು, ಹಾರಿಜೆಂಟಲ್ ಲೈನ್ಗೆ ನಾವೇನು ಮಾಡಬೇಕು, ಮಟ್ಕೋಲ್ ಹಾಕಬೇಕು. ಮಟ್ಕೋಲ್ ಹಾಕಿ ಎಲ್ಲ ಕಡೆ ಕರೆಕ್ಟಾಗಿ ಅಪ್ ಆ್ಯಂಡ್ ಡೌನ್ ಇಲ್ದಲೆ, ಉಬ್ಬು ತಗ್ಗು ಇಲ್ಲದೆ ವಾಲ್ ಕರೆಕ್ಟಾಗಿ ಫಿನಿಶಿಂಗ್ ಬಂದಿದೆಯಾ ಸರ್ಫೇಸು ಅನ್ನೋದನ್ನು ನಾವು ಮಟ್ಕೋಲಲ್ಲಿ ಚೆಕ್ ಮಾಡಬೇಕು. ಆಮೇಲೆ ಕಟೌಟ್ಗಳಲ್ಲಿ ಕಟೌಟ್ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ಎಡ್ಜಸ್ಸು, ಈ ಎಡ್ಜು ಆ ಎಡ್ಜಿಗೂ ಕರೆಕ್ಟಾಗಿ ಸಮವಾಗಿದೆಯಾ, ವಿಂಡೋಗಳಲ್ಲಿ ಎರಡೂ ಕಡೆ ಪಿಂಜಿಗಳು ಕರೆಕ್ಟಾಗಿ ಬಂದಿವೆಯಾ, ಆ ವಾಲ್ ಸರ್ಫೇಸ್ ಕರೆಕ್ಟಾಗಿದೆಯಾ, ಡೋರ್ ಫ್ರೇಮ್ ಹತ್ರ wall surface plaster door frame ಕರೆಕ್ಟಾಗಿ ಕೂಡ್ಕೊಳ್ತಾ ಇದೆಯಾ, ಇವೆಲ್ಲವನ್ನು ನಿಮಗೆ ವೀಡಿಯೋನಲ್ಲಿ ತೋರಿಸಿದ್ದೀನಿ. ಅದನ್ನು ನೋಡಿ ನೀವು ಚೆಕ್ ಮಾಡಿ ಆನಂತರ ನೀವು ಪೇಂಟಿಂಗ್ ಮಾಡಿಸಿ. ಆಮೇಲೆ ಟೈಲ್ಸು ಅಷ್ಟೇ, ನಾವು ವಾಲ್ ಟೈಲ್ಸ್ ಹಾಕ್ತೀವಲ್ಲ, ಆ ವಾಲ್ ಟೈಲ್ಸು ಸಹ ಪ್ಲಂಬ್ಗಿರಬೇಕು. ಯಾಕೆಂದಾಗ ಕೆಳಗಡೆ ಹೊರಗಡೆ ಬಂದಿರ್ತೈತೆ, ಹೋಗ್ತಾ ಹೋಗ್ತಾ ಒಳಗಡೆ ಹೋಗಿರ್ತೈತೆ, ಇಲ್ಲಾಂದರೆ ಮೇಲ್ಗಡೆ ಹೊರಗಡೆ ಬಂದಿರ್ತೈತೆ, ಕೆಳಗಡೆ ಒಳಗಡೆ ಹೋಗಿರ್ತೈತೆ. ಅದನ್ನು ಕಣ್ಣಲ್ಲಿ ನೋಡಿದರೆ ಸರಿಯಾಗಿ ಕಾಣಲ್ಲ. ನಾವು ಪ್ಲಂಬ್ ಬಾಂಬ್ ಬಿಟ್ಟು ನೋಡಿದರೆ ಆ ಟೈಲ್ಸು ಒಳಗಿದೆಯಾ ಹೊರಗಿದೆಯಾ, ಇಲ್ಲ ನಾವು ಈ ಸೈಡ್ ಸ್ಟ್ರೈಟ್ ಎಡ್ಜ್ ಹಾಕಿ ಅಂದರೆ ಮಟ್ಕೋಲ್ ಹಾಕಿ ಚೆಕ್ ಮಾಡಿದಾಗ್ಲೂ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ಅದನ್ನು ನಿಮಗೆ ಈ ವಿಡಿಯೋನಲ್ಲಿ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸಿದ್ದೀನಿ, ಅದನ್ನು ನೋಡಿ. ಸೊ ಆಮೇಲೆ floor tiles, hall, bed bedroom, hall, floor tiles spacer joint ಚೆನ್ನಾಗಿರುತ್ತಾ ಇಲ್ಲ ಪೇಪರ್ ಜಾಯಿಂಟ್ ಚೆನ್ನಾಗಿರುತ್ತಾ? ಪೇಪರ್ ಜಾಯಿಂಟ್ ಅಂದರೆ ಒಂದಕ್ಕೊಂದು ಟೈಲ್ಸ್ಗೆ ಕೂಡ್ಕೊಂಡಿರ್ತೈತೆ, ಅಲ್ಲಿ ಗ್ಯಾಪ್ ಜಾಸ್ತಿ ಕಾಣಲ್ಲ. ಸ್ಪೇಸರ್ ಜಾಯಿಂಟ್ ಅಂದರೆ ಟೂ ಎಮ್ ಎಸ್ ಸ್ಪೇಸರ್ ಬರುತ್ತೆ ಒಂದು, ಅದನ್ನು ಮಧ್ಯೆ ಇಟ್ಟು ಆ ಗ್ಯಾಪ್ ಕೊಟ್ಟುಬಿಟ್ಟು ಆಮೇಲೆ ಅದು ಗ್ರೌಟ್ ಮಾಡ್ತಾರೆ. ಸೊ ಗ್ರೌಟ್ ಮಾಡಿದ್ರೆ ಏನಾಗ್ತೈತೆ, ಹೊಸದಾಗಿ ಅದೇನು ಚ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ದಿನ ಕಳೀತಾ ಕಳೀತಾ ಆ gap two M M gap ಇರ್ತೈತಲ್ಲ ಟೈಲ್ಸು ಟೈಲ್ಸು, ಅಲ್ಲೆಲ್ಲ ಧೂಳು ಕೂತ್ಕೊಂಡು ಕೂತ್ಕೊಂಡು ಆ ಗ್ರೌಟು ಬ್ಲಾಕ್ ಕಲರ್ ತಿರುಗಿಬಿಡುತ್ತೆ, ಅಂದರೆ ಕಲರ್ ಚೇಂಜ್ ಆಗಿಬಿಡುತ್ತದೆ, ಒಂಥರ ನೋಡಲಿಕ್ಕೆ ಲುಕ್ ಆಗಿರಲ್ಲ. ಸೊ ಆದ ಕಾರಣ ಫ್ಲೋರ್ ಟೈಲ್ಸು ಅಂದರೆ ಹಾಲು ಬೆಡ್ರೂಮ್ಸ್ಗೆ ನೀವು ಸ್ಪೇಸರ್ ಜಾಯಿಂಟ್ ಮಾಡಬಾರ್ದು, ಪೇಪರ್ ಜಾಯಿಂಟ್ ಮಾಡಿ. ಅದು ನೋಡಲಿಕ್ಕೂ ಚೆನ್ನಾಗಿರ್ತೈತೆ, ಕ್ಲೀನ್ ಮಾಡಲಿಕ್ಕೂ ಚೆನ್ನಾಗಿರ್ತೈತೆ, ಯಾವುದೇ ಥರ ಡಸ್ಟ್ ಕೂತ್ಕೊಳ್ಳೋದಿಲ್ಲ. ಇದನ್ನು ನಿಮಗೆ ತೋರಿಸಿದ್ದೀನಿ. ಆಮೇಲೆ ವಾಲ್ಗಳಲ್ಲಿ ಎಲ್ಲೆಲ್ಲಿ ಏನೇನು ಕಾರ್ನರ್ಸು, ನಮಗೆ ಎರಡೂ ಗೋಡೆಗಳ ಕಾರ್ನರ್ ಇದೆಯಲ್ಲ, ಆ ಕಾರ್ನರು ಯಾವಾಗಲೂ ರೈ ರೈಟ್ ಆ್ಯಂಗಲ್ಗೆ ಇರಬೇಕು. ರೈಟ್ ಆ್ಯಂಗಲ್ಗೆ ಇಟ್ಟರೆ ಅದು ಕರೆಕ್ಟ್ ಎರಡೂ ಕಡೆ ರೈಟ್ ಆ್ಯಂಗಲ್ ಕೂತ್ಕೋಬೇಕು. One M M two M M ಆದರೆ no problem, three M M four M M five M M ಏನಾದ್ರು ಬಂದರೆ ಅದು ನೋಡ್ಲಿಕ್ಕೆ ಚೆನ್ನಾಗಿ ಕಾಣಕ್ಕಲ್ಲ. ಒಂದು. ಎರಡನೇದು, ನಾವು ಫರ್ನಿಚರು ಕಾಟ್ ಇಟ್ಟಾಗಲೋ ಅಥವಾ ನಾವು ಏನಾದರೂ ಫರ್ನಿಚರ್ ನಾವಲ್ಲಿ ಫಿಟ್ ಮಾಡಿದಾಗ ಕರೆಕ್ಟಾಗಿ ಕೂತ್ಕೊಳ್ಳೋದಿಲ್ಲ ಆ ಫರ್ನಿಚರ್ಸು. ಆ ಕಡೆ ಈ ಕಡೆ ಅದು ಒಂದು ಕಡೆ ಹೊರಗೆ ಬರ್ತೈತೆ, ಒಂದು ಕಡೆ ಹೊರಗೆ ಬರ್ತೈತೆ. ಆದ್ದರಿಂದ ಕಾರ್ನರ್ನ ಹೇಗೆ ಚೆಕ್ ಮಾಡೋದು? ರೈಟ್ ಆ್ಯಂಗಲ್ ಇಲ್ಲ ಅಂದರೆ ಪರವಾಗಿಲ್ಲ, ಹೊಸ ಟೈಲ್ಸ್ ಇದ್ದರೆ ಆ ಟೈಲ್ಸನ್ನೇ ಆ ಕಾರ್ನರ್ಗಿಟ್ಟು ಚೆಕ್ ಮಾಡಿ. ಆ ಟೈಲ್ಸ್ ಯಾವಾಗಲೂ ಸ್ಕ್ವೈರ್ ಇರ್ತೈತೆ, ಆ ಸ್ಕ್ವೈರನ್ನು ಇಟ್ಟರೆ ಅದನ್ನು ನಮಗೆ ಕರೆಕ್ಟ್ ಕಾಣಿಸುತ್ತೆ. ಸೊ ಅದನ್ನೆಲ್ಲ ಹೇಗೆ ಚೆಕ್ ಮಾಡೋದು ಅದನ್ನು ಈ ವಿಡಿಯೋನ ತೋರಿಸಿದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಮನೆಯಲ್ಲಿ ಏನೇನು ತಪ್ಪುಗಳು ಬರ್ತೈತೆ ಪೇಂಟ್ ಮಾಡೋದಕ್ಕಿಂತ ಮೊದಲು ಅನ್ನೋದನ್ನು ನೀವು ನೋಡಿ ಕಲ್ತ್ಕೊಂಡು ಆನಂತರ ಪೇಂಟಿಂಗ್ ಹೋಗಿ. ಯಾಕೆಂದರೆ ಪೇಂಟ್ ಮಾಡಿದ ಮೇಲೆ ಮತ್ತೆ ನಾವೇನಾದರೂ ರೀವರ್ಕ್ ಮಾಡಬೇಕು ಅಂದಾಗ ತುಂಬ ಖರ್ಚು ಬರ್ತೈತೆ, ಮತ್ತು ಕೆಲಸನೂ ಚೆನ್ನಾಗಿ ಕಾಣೋದಿಲ್ಲ, ಟೈಮ್ ಹಾಳಾಗುತ್ತೆ, ದುಡ್ಡು ಹಾಳಾಗುತ್ತೆ. ಈ ವಿಡಿಯೋನಲ್ಲಿ ಎಲ್ಲವನ್ನು ಹೇಳಿದ್ದೀನಿ ಹಾಗೂ ಪ್ರಾಕ್ಟಿಕಲ್ ಆಗು ತೋರಿಸಿದ್ದೀನಿ. ಅದನ್ನು ನೋಡಿ ನೀವು ಪೇಂಟ್ ಮಾಡಲಿಕ್ಕೆ ಮುಂದುವರಿರಿ. ಮುಂದಿನ ವಿಡಿಯೋನಲ್ಲಿ ನಿಮಗೆ ಪೇಂಟು ಯಾವ ಥರ ಪೇಂಟ್ ಬರ್ತೈತೆ, ಪೇಂಟ್ ಕ್ವಾಲಿಟಿ ಅಂದರೆ ಹೇಗಿರಬೇಕು, ಅದನ್ನು ಹೇಗೆ ಮಾಡಬೇಕು, ಈ ಎಲ್ಲ ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಂತರ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಇದನ್ನು ಶೇರ್ ಮಾಡಿ. ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವುದಾದ್ರೂ ಕನ್ಸ್ಟ್ರಕ್ಷನ್ ಬಗ್ಗೆ, ರಿಯಲ್ ಎಸ್ಟೇಟ್ ಬಗ್ಗೆ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ನಮಗೆ ಕೇಳಿ ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ತೀವಿ. ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಎಲ್ಲ ವೀಡಿಯೋಗಳು ನಿಮಗೆ ನೇರವಾಗಿ ತಲುಪುತ್ತೆ. ವೀಕ್ಷಕರೇ, ನಾವು ಪ್ಲಾಸ್ಟರಿಂಗ್ ಆದಮೇಲೆ ವಾಲನ್ನು ಪ್ಲಂಬಲ್ಲಿದೆಯಾ, ಲೈನ್ ಆಗಿದೆಯಾ, ಇಲ್ಲ ಏನೋ ಬೆಂಡ್ ಆಗಿದೆಯಾ ವಾಲು, ಇವೆಲ್ಲನೂ ಚೆಕ್ ಮಾಡಬೇಕು. ಚೆಕ್ ಮಾಡಬೇಕು ಅಂದಾಗ ಮೊದಲಿಂದ ನಾವು ವಾಲನ್ನು ಪ್ಲಮ್ ಚೆಕ್ ಮಾಡೋಣ. ಪ್ಲಂಬ್ ಅಂತ ಅಂದ್ರೆ ಏನು? Plumb bomb. Plumb bomb ಅಂದರೆ ಇದು, ಇದನ್ನು ನಾವು Plumb Bob ಅಂತ ಹೇಳ್ತೀವಿ. ಸೊ ಇದನ್ನು ನಾವು ವರ್ಟಿಕಲ್ ಆಗಿ ಚೆಕ್ ಮಾಡಬೇಕು ವಾಲನ್ನು. ವರ್ಟಿಕಲ್ ಆಗಿ ಚೆಕ್ ಮಾಡೋದು ಹೇಗೆ? ಇಲ್ಲಿ ಬನ್ನಿ, ನಾನು ತೋರಿಸ್ತೀನಿ ನೋಡಿ. ಇದು ವಾಲು, ಇದನ್ನ ಮೇಲೆ ಇಟ್ಕೋಬೇಕು.
ಇಲ್ಲಿ ಇಟ್ಕೊಂಡು ಕೆಳಗೆ ಬರ್ಬೇಕು ಹಿಂಗಿದು. ಇಲ್ಲಿ ನೋಡಿ, ಈ Plumb Bob ಇದೆಯಲ್ಲ, ಇದು ಗೋಡೆಗೆ ಟಚ್ ಆಗಬಾರ್ದು, ಇಲ್ಲ ಗೋಡೆಯಿಂದ ದೂರನೂ ಇರಬಾರ್ದು. ನೋಡಿ, ಒಂದು one M M two M M gap ಇದೆ, ಕಾಣ್ತಾ ಇದೆಯಾ? ವಾಲ್ ವರ್ಟಿಕಲ್ ಆಗಿ ಕರೆಕ್ಟಾಗಿ ಲೈನ್ ಆಗಿ ಇದೆಯಂತ ಅಂದರೆ, ಕರೆಕ್ಟಾಗಿ ಲೈನಾಗಿ ನಿಂತ್ಕೊಂಡಿದೆಯಾ ಅಂದರೆ ಈ ಥರ ಇರಬೇಕು. ನೋಡಿ, ಸ್ವಲ್ಪ ಏನಾದರೂ ಮೇಲ್ಗಡೆ ಒಳಗಡೆ ಹೊರ ಹೊರಗೆ ಬಂದಿದೆಯಾ, ಒಳಗೆ ಹೋಗಿದೆಯಾ ನೋಡಿ, ಹಿಂಗೆ ಬರ್ತೈತೆ. ಹಿಂಗೆ ಬಂದರೆ ತಪ್ಪಿದು. ಇದು ಇಟ್ಟಾಗ ಕರೆಕ್ಟಾಗಿ ಬರ್ಬೇಕು ಹೀಗೆ ಲೈನ್ಗೆ. ಇದನ್ನು ಪ್ಲಂಬ್ ಅಂತ ಹೇಳ್ತೀವಿ. ವರ್ಟಿಕಲ್ ಲೈನ್ ಚೆಕ್ ಮಾಡೋದು ಇದು. ನೋಡಿ, ಹಿಂಗೆ ತಗೊಂಬನ್ನಿ, ಹಿಂಗೆ ಚೆಕ್ ಮಾಡ್ಕೊಂಡು ನೋಡಿ, ಹಿಂಗೆ ನೋಡ್ಬೇಕು ಹಿಂಗೆ. ಆ ಕೆಳಗಡೆ ಅದು ತಿರುಗ್ತಾ ಇರಬೇಕು, ಅಂದರೆ ಆ ಕಡೆ ಈ ಕಡೆ ಆಡ್ ಆಡಬೇಕದು, ಅದು ಟಚ್ ಆಗಬಾರ್ದು. ಟಚ್ ಆಯಿತು ಅಂತಂದರೆ ಬೆಂಡಿದೆ ಅಂತ ವಾಲು. ಇದು ಕರೆಕ್ಟಾಗೈತೆ. ಇದು ವರ್ಟಿಕಲ್ ಲೈನ್ ಚೆಕ್ ಮಾಡೋದು, ಇದು Plumb Bob. ಸೊ ಇನ್ನೊಂದು ಕಡೆ ಬರೋಣ. ನೋಡಿ, ಇಲ್ಲೇ ಒಂದೇ ಕಡೆ ಅಲ್ಲ, ಎಲ್ಲ ಕಡೆ ಚೆಕ್ ಮಾಡಬೇಕು. ಯಾಕೆಂದರೆ ಒಂದೊಂದು ಸಾರಿ ಒಂದೊಂದು ಕಡೆ ಟಚ್ ಆಯ್ತದೆ. ಇದು ಕರೆಕ್ಟಾಗೈತೆ. ಇಷ್ಟು ಗ್ಯಾಪ್ ಇರಬಾರ್ದು. ನೋಡಿ ಇಲ್ಲಿ ಈ ರೀತಿ ಗ್ಯಾಪ್ ಬಂತು ಅಂದರೆ ವಾಲ್ ಬೆಂಡಿದೆ ಅಂತ ಅರ್ಥ. ಗ್ಯಾಪ್ ಇರಬಾರ್ದು. ಅದಕ್ಕೆ ವಾಲ್ಗೆ ಪೂರ್ತಿಯಾಗಿ ಟಚ್ಚು ಆಗಬಾರ್ದು. ಆ ಬಾಂಬ್ ಟಚ್ ಆಯಿತು ಅಂತಂದರೆ ಆಗಲೂ ಬೆಂಡಿದೆ ಅಂತ ಅರ್ಥ. ಅದು ಕರೆಕ್ಟಾಗಿ ಆ ಥರ ಒಂದೇ ಟೂ ಎಮ್ ಎಮ್ಮಲ್ಲೇ ಗ್ಯಾಪ್ ಇರಬೇಕು ವಾಲು ಅವು Plumb Bob ಎರಡಕ್ಕೂ. ಇದು ಕರೆಕ್ಟಾಗಿದೆ. ನೆಕ್ಸ್ಟ್ ಬನ್ನಿ ನೋಡಿ, ಇದನ್ನು ನಾವು ಪ್ಲಮ್ ಚೆಕಿಂಗ್ ಅಂತ ಹೇಳ್ತೇವೆ, ವರ್ಟಿಕಲ್ ವಾಲ್ ಚೆಕಿಂಗು. ಸೊ ಈ ಕಡೆ ಎಲ್ಲ ಆಯಿತು, ಈ ಕಡೆ ನೋಡೋಣ. ಇನ್ನೊಂದು ವಾಲ್ ಇದು. ಇಲ್ಲಿ ನೋಡಿ, ಗ್ಯಾಪು ಜಾಸ್ತಿ ಇರಬಾರ್ದು. ಗ್ಯಾಪ್ ಜಾಸ್ತಿ ಇದ್ದರೆ ಬೆಂಡಿದೆ ಅಂತ ವಾಲು. ಇದನ್ನು ಪ್ಲಮ್ ಚೆಕ್ ಮಾಡೋದು.
ಇದು ಪ್ಲಮ್ ಚೆಕಿಂಗ್ ಅಂತ ಹೇಳ್ತೀವಿ. ಪ್ಲಮ್ ಚೆಕಿಂಗ್ ಕರೆಕ್ಟಾಗಿದ್ದರೆ, ವಾಲು ವರ್ಟಿಕಲ್ ಕರೆಕ್ಟಾಗಿದ್ದರೆ ಕ್ರಾಕ್ ಬರಲ್ಲ. ಕರೆಕ್ಟ್ ಇಲ್ಲ ಅಂದರೆ ಕ್ರಾಕ್ ಬರುತ್ತೆ. ನೆಕ್ಸ್ಟು ನೀವು ಇದನ್ನು ಚೆಕ್ ಮಾಡಬೇಕು, ಡೋರನ್ನು, ಡೋರ್ ವಾಸ್ಕಾಲನ್ನು. ಯಾಕೆಂದರೆ ವಾಸ್ಕಾಲ್ ಒಂದೊಂದ್ಸಾರಿ ಬೆಂಡಿರ್ತವೆ ನೋಡಿ. ವಾಸ್ಕಾಲ್ ಬೆಂಡಾದ್ರೂ ಡೋರು ಶಟರ್ಸು ಸರಿಯಾಗಿ ಕೂತ್ಕೊಳ್ಳಲ್ಲ. ಇದು ಈ ಕಡೆ ಚೆಕಿಂಗ್ ಆಯಿತು, ಇನ್ನೊಂದು ಕಡೆ ಈ ಕಡೆ ಚೆಕಿಂಗ್ ಮಾಡಬೇಕು. ಒಂದು ಪೇಸ್, ಸೆಕೆಂಡ್ ಪೇಸ್, ಇನ್ನೊಂದು ಪೇಸು. ಡೋರ್ ಫ್ರೇಮ್ ಚೆಕಿಂಗ್ ಇದು ಅಂದರೆ ಕರೆಕ್ಟಾಗಿ ಇದು ಏನಾಗಿದೆ, ಡೋರ್ ಫ್ರೇಮು ಕರೆಕ್ಟಾಗಿ ನಿಂತಿದೆ. ಆವಾಗ ಡೋರ್ ಶಟರ್ ನಾವು ಫಿಟ್ ಮಾಡಬೇಕಾದಾಗ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಒಳಗಡೆ. ಇಲ್ಲ ಅಂತ ಅಂದರೆ ಡೋರ್ ಫ್ರೇಮನ್ನು ಕಾರ್ಪೆಂಟ್ರು ಅದನ್ನು ಚಿಪ್ ಮಾಡಿ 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 ತೆಗೆದು ಕೂರಿಸ್ತಾರೆ. ಅದನ್ನು ನಾವು ಈಗ ಚೆಕ್ ಮಾಡಿ ಸರಿ ಮಾಡಬೇಕು. ಇದು ಪೇಂಟ್ ಆಗೋದಕ್ಕಿಂತ ಮೊದಲು ಇವೆಲ್ಲ ಚೆಕ್ ಮಾಡ್ಕೋಬೇಕು ನಾವು. ಮೈನ್ ಡೋರ್ ಫ್ರೇಮು ನೋಡಿ, ಟಚ್ ಆಗಿಲ್ಲ, ಇಲ್ಲ ಗ್ಯಾಪು ಇಲ್ಲ, ಅದಕ್ಕೆ ಇದು ಕರೆಕ್ಟ್ ಆಗಿದೆ. ನೀವು ಟೈಲ್ಸ್ ಹಾಕಿರ್ತೀವಿ, ಟೈಲ್ಸು ಸಹ ಅದೇ ಥರ ಬರ್ಬೇಕು ಕರೆಕ್ಟಾಗಿ. ನೋಡಿ, Top tiles, bottom tiles. Tiles ಆದಮೇಲೂ ನಾವು ಇದನ್ನ ಪ್ಲಮ್ ಚೆಕ್ ಮಾಡ್ಬೋದು. ಟೈಲ್ಸನ್ನು ಒಂದು ಎಮ್ ಎಮ್ ವೇರಿಯೇಷನ್ ಇಲ್ಲ, ಕರೆಕ್ಟಾಗೈತೆ ಇದು. ಇದನ್ನು ಪ್ಲಮ್ ಚೆಕ್ಕಿಂಗ್ ಅಂತ ಹೇಳ್ತೀವಿ. ಇಂಟರ್ನಲ್ ವಾಲ್ಗಳು ಲೈನ್ ಆಗಿ ಪ್ಲಮ್ ವರ್ಟಿಕಲ್ ಕರೆಕ್ಟಾಗಿರ್ಬೇಕು ಅಂದರೆ ಈ ರೀತಿ ಚೆಕ್ ಮಾಡಿ. ನಾವು ಪೇಂಟು ಎಲ್ಲ ಕೆಲಸ ಆದಮೇಲೆ ಚೆಕ್ ಮಾಡಬಾರ್ದು. ಪ್ಲಾಸ್ಟ್ರಿಂಗ್ ಆದ ಮುಗಿದ ತಕ್ಷಣನೇ, ಕ್ಯೂರಿಂಗ್ ಎಲ್ಲ ಮುಗಿದ ತಕ್ಷಣ ಇದ್ರ ಈ ರೀತಿ ಚೆಕ್ ಮಾಡಬೇಕು. ಇವಾಗ ಹಾರಿಜೆಂಟಲ್ ಲೈನ್ ಚೆಕ್ ಮಾಡ್ಬೇಕು ನಾವು. ಹಾರಿಜ ಹಾರಿಜೆಂಟಲ್ ಲೈನ್ ಹೇಗೆ ಚೆಕ್ ಮಾಡಬೇಕು? ಇದನ್ನು ಮಟ್ಕೋಲ್ ಅಂತ ಹೇಳ್ತೀವಿ. ಮಟ್ಕೋಲ್ ಅಂತ ಅಂದರೆ ಇದನ್ನು ಸ್ಟ್ರೈಟ್ ಎಡ್ಜು. ಈ ಗೋಡೆ ಈ ರೀತಿ ಕರೆಕ್ಟಾಗಿ ನಾವು ಲೈನ್ ಆಗಿದೆಯಾ, ಈ ಮಟ್ಕೋಲ್ ಇಡಬೇಕು. ಮಟ್ಕೋಲ್ ಇಟ್ಟಾಗ ಕೆಳಗಡೆ ಗ್ಯಾಪ್ ಬರುತ್ತೆ.
ಹಾರಿಜಾಂಟಲ್ ಲೈನ್ ಚೆಕ್ಕಿಂಗ್ ಇದು, ಡಯಾಗ್ನಲ್ ಚೆಕ್ಕಿಂಗು. ಹ್ಞೂ ಇದೇ ವಾಲನ್ನು ನಾವು ಏನು ಮಾಡ್ತೀವಿ ಈಗ? ಡಯಾಗ್ನಲ್ ಚೆಕ್ಕಿಂಗು ಟಾಪಿಂದ ಬಾಟಮ್ವರೆಗೂ ನೋಡಿ. ಈ ರೀತಿಯಾಗಿ ವಾಲ್ ಚೆಕ್ ಮಾಡೋದು. ಯಾಕೆಂದರೆ ವಾಲ್ ಬೆಂಡ್ ಆದರೆ ವಾಲ್ನಲ್ಲಿ ಕ್ರಾಕ್ ಶುರುವಾಗುತ್ತೆ. ಓಕೆ, ನೆಕ್ಸ್ಟ್ ಈ ಕಡೆ ವಾಲಿಗೆ ಬರೋಣ. ಇದು ವಾಲ್ ಚೆಕಿಂಗ್ ಮಾಡೋದು. ಸೊ ಆಮೇಲೆ ಇಲ್ಲಿ ನೋಡಿ, ಇವಾಗ ಇದು ಕಟ್ಔಟ್ ಇದೆ. ಇಲ್ಲಿ ಕಟ್ಔಟ್ ಅಂದರೆ ಡೋರ್ದು, ಇದಕ್ಕೂ ಇದಕ್ಕೂ ಕರೆಕ್ಟಾಗಿರ್ಬೇಕು. ಇಲ್ಲಿ ಬನ್ನಿ ನೋಡಿ, ಇದು ಅದು ಕರೆಕ್ಟಾಗಿರ್ಬೇಕು. ನೆಕ್ಸ್ಟ್ ಟೈಲ್ಸ್ ಅನ್ನು ಚೆಕ್ ಮಾಡ್ಬೋದು ಇದರಲ್ಲಿ. ನೋಡಿ, ಟೈಲ್ಸ್ ಕೂಡ ಇದೆ. ಟೈಲ್ಸ್ ಈ ರೀತಿ ಚೆಕ್ ಮಾಡಬೇಕು. ನಾವು ಮಟ್ಟೆ ಹಾಕಿದ್ರೆ ಎಲ್ಲೂ ಅದು ಬೆಂಡಾಗಿರ್ಬೇಕು, ಅದು ಗ್ಯಾಪ್ ಕಾಣಬಾರ್ದು. ಇದು ಬೀಮ್ ಬಾಟಮ್ ಅಂತ ಹೇಳ್ತೀವಿ. ಈ ಬೀಮ್ ಬಾಟಮ್ ಆಕ್ಚುಲಿ ಕ್ರಾಕ್ ಬರೋಂಗಿದ್ರೆ ಕ್ರಾಕ್ ಬರಬೇಕಾಗಿತ್ತು. ಜಾಸ್ತಿ ಕ್ರಾಕ್ ಸ್ಟಾರ್ಟ್ ಆಗಿದೆ ಇಲ್ಲಿ, ಯಾಕೆಂದ್ರೆ ಇದು ವಾಲು, ಇದು ಬೀಮು. ಈ ರೀತಿಯಾಗಿ ಎರಡು ಕಡೆ ಕುತ್ಕೋಬೇಕು. ಅವಾಗ ರೈಟ್ ಆ್ಯಂಗಲ್ ವಾಲ್ ಕರೆಕ್ಟಾಗಿದೆ ಅಂತ ಅರ್ಥ. ಇದು ಕಾರ್ನರ್ ಚೆಕಿಂಗ್. ರೈಟ್ ಆ್ಯಂಗಲ್ ಇಲ್ಲ ಅಂತಂದ್ರೆ ನೀವು ಟೈಲ್ಸ್ ಎಲ್ಲ ಚೆಕ್ ಮಾಡಿ. ಇಲ್ಲಿ ನೋಡಿ, ವಾಲ್ಗೂ ಡೋರ್ ಫ್ರೇಮ್ಗೂ ಒಂಚೂರು ಗ್ಯಾಪ್ ಇಲ್ಲ, ಕರೆಕ್ಟಾಗೈತೆ. ಇದು ರೈಟ್ ಆ್ಯಂಗಲ್ ಚೆಕ್ಕಿಂಗು. ಇದಕ್ಕೂ ಇದಕ್ಕೂ ನೋಡಿ ಕರೆಕ್ಟಾಗಿ ಬಂದಿದೆ, ಒಂದು ಎಮ್ ಎಮ್ಮು ಗ್ಯಾಪ್ ಇಲ್ಲ. ಅವಾಗ ಏನಾಗುತ್ತೆ, ಡೋರು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸಜ್ಜ ಸಜ್ಜ ನೋಡಿ, ಮೂರುವರೆ ಇಂಚಿದೆ ಇದು ಓವರಾಲ್ ಇವಾಗ. ಸೊ ನಾವು ಸಜ್ಜಾನ ಕಾಂಕ್ರೀಟ್ ಹಾಕ್ಬೇಕಾದಾಗ ಎರಡು ಇಂಚು ಕಾಂಕ್ರೀಟ್ ಹಾಕಬೇಕು. ಪ್ಲಾಸ್ಟಿಂಗ್ ಎಲ್ಲ ಸೇರಿದ್ರೆ ನಿಮಗೆ ಮೂರು ಇಂಚು ಮೂರುವರೆ ಇಂಚು ಬರ್ತೈತೆ. ಈ ಥರ ಚಿಕ್ಕದಾಗಿ ಜ ಸಜ್ಜ ಇದ್ದರೆ ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ಕೆಲವೊಬ್ಬರು ನಾಲ್ಕು ಇಂಚು ಕಾಂಕ್ರೀಟ್ ಹಾಕ್ತಾರೆ ಮೊದಲು, ಆಮೇಲೆ ಪ್ಲಾಸ್ಟಿಂಗ್ ಅದೆಲ್ಲ ಸೇರಿ ಆರು ಇಂಚು ಆಗುತ್ತೆ, ನೋಡ್ಲಿಕ್ಕೆ ತುಂಬ ದಪ್ಪ ಕಾಣುತ್ತೆ. ಇದು ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ ನೋಡಿ ಸಜ್ಜ ಇದು. ಸೊ ಅದರಿಂದ ನಾವು ಕಾಂಕ್ರೀಟ್ ಎರಡು ಇಂಚ್ ಹಾಕೊಂಡ್ರೆ ಒಂದು ಒಂದೂವರೆ ಇಂಚಲ್ಲಿ ಪ್ಲಾಸ್ಟಿಂಗಲ್ಲಿ ಬರ್ತೈತೆ. ಸೊ ಅಲ್ಲಿಗೆ ಮೂರುವರೆ ಇಂಚ್ ನಾಲ್ಕು ಇಂಚ್ ಒಳಗಡೆ ಸಜ್ಜ ಕುತ್ಕೊಳ್ಳುತ್ತೆ, ಅವಾಗ ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಇದು. ಇದನ್ನ ನಾವು ಪಿಂಜಿ ಅಂತ ಹೇಳೋದು, ವಿಂಡೋ ಪಿಂಜಿ ಇಶು. ಇವನ್ನ ಶಾರ್ಪ್ ಮಾಡಬೇಡಿ ನೋಡಿ, ಇದು ಕೈ ಕುಯ್ಯಲ್ಲ. ಇದು ಕೆಲವೊಂದು ಶಾರ್ಪ್ ಮಾಡ್ತಾರೆ ಅದನ್ನ, ಅವಾಗ ಏನಾಗುತ್ತೆ, ಕೈ ಕುಯ್ಯುತ್ತೆ, ಅವಾಗ ಎಡ್ಜಸ್ ಒಡೆದೋಗುತ್ತೆ. ನಾವು ಪೇಂಟಿಂಗ್ ಎಲ್ಲ ಪಟ್ಟಿ ಎಲ್ಲ ಆದ್ಮೇಲೆ. ಶೆಲ್ಫ್ ನೋಡಿ, ಇದಕ್ಕೆ ನಾವು ಎಕ್ಸ್ಟ್ರಾ ಸಪೋರ್ಟ್ ಕೊಟ್ಟಿದ್ದಾರೆ. ಈ ರೀತಿ ಎಕ್ಸ್ಟ್ರಾ ಸಪೋರ್ಟ್ ಕೊಡಬೇಕು. ಇದನ್ನ ನಾವೆಲ್ಲ ಎಲ್ಲ ಅಂಗಲ್ ಅಂತ ಹೇಳ್ತೀವಿ. ಸೊ ಅವಾಗ ಏನಾಗುತ್ತೆ, ಇದು ಒಳಗಡೆ ಇದು ಶೆಲ್ಫ್ ಒಂದು ಅರ್ಧ ಇಂಚ್ ಒಳಗಡೆ ಗೋಡೆ ಒಳಗೆ ಇನ್ಸರ್ಟ್ ಆಗಿರುತ್ತೆ. ಸೊ ಅಷ್ಟನ್ನು ಏನಾದರೂ ನಾವು ವೆಯ್ಟ್ ಹಾಕಿದಾಗ ಇದು ಮುರಿದು ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಸಪ್ರೇಟ್ ಆಗಿದ್ದಕ್ಕೆ ಎಲ್ಲ ಅಂಗಲ್ ಅಂತ ಆಂಗಲ್ ಹೊಡಿತೀವಿ ಇದಕ್ಕೆ. ಇವಾಗ ನೀವು ಎಷ್ಟಾದ್ರು ಒಬ್ಬ ಮನುಷ್ಯನೇ ಕೂತ್ಕೊಳ್ಳಿ, ಏನೂ ಆಗಲ್ಲ ಇದು. ಇದು ಕ್ವಾಲಿಟಿ ಕೆಲಸ ಇದು. ಇದು ಫ್ಲೋರ್ ಟೈಲ್ಸು. ಫ್ಲೋರ್ ಟೈಲ್ಸ್ಗೆ ಯಾವಾಗಲೂ ನಾವಿಲ್ಲಿ ಸ್ಪೇಸರ್ ಜಾಯಿಂಟ್ ಅಂತ ಕೆಲವರು ಮಾಡ್ತಾರೆ. ಜಾಯಿಂಟ್ ಕೊಡಬೇಡಿ, ಇದು ಪೇಪರ್ ಜಾಯಿಂಟು. ಪೇಪರ್ ಜಾಯಿಂಟು ಅಂದರೆ ಒಂದಕ್ಕೊಂದು ಕರೆಕ್ಟಾಗಿ ಹೋಗಿ ಕೂತ್ಕೊಂಡಿರ್ತೈತೆ, ಇಲ್ಲಿ ಗ್ಯಾಪ್ ಕಾಣಲ್ಲ. ಇದಕ್ಕಿನ್ನೂ ಇನ್ನೂ ಗ್ರೌಟಿಂಗ್ ಆಗಿಲ್ಲ, ಇದು ಗ್ರೌಟಿಂಗ್ ಆದರೆ ಈ ಗ್ಯಾಪು ಕಾಣಲ್ಲ. ಸೊ ನೀವು ಕೆಲವೊಬ್ಬರು ಸ್ಪೇಸರ್ ಮಾಡಿ ಸ್ವಲ್ಪ ಅಗಲ ಗ್ಯಾಪ್ ಕೊಟ್ಬಿಟ್ಟು ಹಾಕ್ತಾರೆ. ನಾವು ಗ್ರೌಟ್ ಮಾಡಬೇಕಾಗುತ್ತೆ. ಗ್ರೌಟ್ ಮಾಡಿದ್ರು ಏನಾದರೂ ಕಸ ಕೂತ್ಕೊಂಡು ಕೂತ್ಕೊಂಡು ಅದು ಈ ಗ್ಯಾಪು ಬ್ಲಾಕ್ ಆಗಿ ಕಾಣುತ್ತೆ ಸ್ವಲ್ಪ ದಿನ ಆದಮೇಲೆ. ನೋಡೋಕೆ ಕಸ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ಇದನ್ನು ಯಾವತ್ತೂ ಹಾಲು ರೂಮ್ನಲ್ಲಿ ನಾವು ಈ ಫ್ಲೋರ್ ಟೈಲ್ಸ್ಗೆ ಜಾಯಿಂಟ್ ಕೊಡಬಾರ್ದು, ಪೇಪರ್ ಜಾಯಿಂಟ್ ಮಾಡಬೇಕು, ಸ್ಪೇಸರ್ ಜಾಯಿಂಟ್ ಮಾಡಬಾರ್ದು. ಆಮೇಲೆ ಸ್ಕರ್ಟಿಂಗು, ಸ್ಕರ್ಟಿಂಗ್ ಯಾವತ್ತು ನಾಲ್ಕು ಇಂಚ್ ಇರಬೇಕು. ಇದು ಇದು ನಾಲ್ಕು ಇಂಚ್ ಇದೆ ಸ್ಕರ್ಟಿಂಗು, ನಾಲ್ಕು ಇಂಚು ಲುಕ್ ಆಗಿರುತ್ತೆ ನೋಡಲಿಕ್ಕೆ. ಆಮೇಲೆ ಜಾಯಿಂಟು ಜಾಯಿಂಟು ನೋಡಿ, ಇದು floor joint, skirting joint joint ಕರೆಕ್ಟಾಗಿ ಜಾಯಿಂಟ್ ಹತ್ರಗಳೇ ಬರಬೇಕು, ಅವಾಗ ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ಕೆಲವೊಂದು ಸಾರಿ ಕೆಲವೊಬ್ರು ಏನು ಮಾಡ್ತಾರೆ, ಇಲ್ಲೂ ಜಾಯಿಂಟು ಇದನ್ನೇ ಸ್ಕರ್ಟಿಂಗ್ ಅಲ್ಲಲ್ಲೆಲ್ಲ ಜಾಯಿಂಟ್ ಬಾ ಅರ್ಧ ಅರ್ಧ ಹಾಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ನೋಡಿ, ಸ್ಕರ್ಟಿಂಗಲ್ಲಿ ನಾವೇನು ಮಾಡಿರ್ತೀವಿ, ಈಗ ಹೊರಗಡೆ ಹಾಕಿದ್ದೀವಿ, ಗೋಡೆಯಿಂದ ಸ್ಕರ್ಟಿಂಗ್ ಹೊರಗಡೆ ಬಂದೈತೆ. ಇದು ಕೆಲವೊಬ್ಬರು ನಾವು ಇದನ್ನು ಕಟ್ ಮಾಡಿಬಿಟ್ಟು ನಾವು ಅರ್ಧ ಹಾಫ್ ಒಳಗಡೆ ಹಾಕ್ತೀವಿ, ಹಾಫ್ ಹೊರಗಡೆಗೆ ಬರ್ತೈತೆ. ಬಟ್ ಇಲ್ಲಿ ಇವ್ರಿಗೆ ಏನು ಮಾಡಿದ್ದಾರೆ, ಹೊರಗಡೆ ಹಾಕಿದ್ದಾರೆ. ಯಾಕೆಂದರೆ ಕೆಲವೊಂದು ಸಾರಿ ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಪೂರ್ತಿ ಹೊರಗಡೆ ಹಾಕೋದು. ಹಳೆ ಸ್ಟೈಲಲ್ಲಿ ಏನು ಮಾಡ್ತಾಯಿದ್ರು, ಈ ಸ್ಕರ್ಟಿಂಗು ಹಾಫ್ ಗೋಡೆ ಒಳಗಡೆ ಇನ್ಸೈಡ್ ಹಾಕೋದು, ಇನ್ನು ಹಾಫ್ ಹೊರಗಡೆ ಕಾಣೋದು. ಬಟ್ ಈಗ ಬರ್ತಾ ಬರ್ತಾ ಇವಾಗ ಏನು ಮಾಡಿದ್ದಾರೆ, ಈಗ ಸ್ಟೈಲ್ನಲ್ಲಿ ಪೂರ್ತಿ ಹೊರಗಡೆಗೆ ಹಾಕ್ತಾರೆ. ಈ ರೀತಿಯಾಗಿ ನಾವು ಚೆಕ್ ಮಾಡಿ ನಾವು ನಂತರ ನಾವು ಪೇಂಟಿಂಗ್ ಮಾಡಬೇಕು. ಯಾಕೆಂದಾಗ ಈ ರೀತಿ ಮಾಡೋದ್ರಿಂದ ಎಲ್ಲರ ಕ್ರಾಕ್ ಇದ್ದರೆ ಇವಾಗಲೇ ನಾವು ಕ್ರಾಕನ್ನು ಸರಿ ಮಾಡ್ಬೋದು. ನಾವು ಪೇಂಟಿಂಗು ಪಟ್ಟಿ ಪೇಂಟಿಂಗೆಲ್ಲ ಆದಮೇಲೆ ಒಳಗಡೆ ಕ್ರಾಕ್ ಇದ್ದರೆ ಅದು ಮುಚ್ಕೊಂಡ್ಬಿಟ್ಟಿರ್ತದೆ. ಮುಚ್ಕೊಂಡ್ಮೇಲೆ ನಾವು ಮತ್ತೆ ನಾವು ಅದು ಒಂದು ಒಂದು ವರ್ಷ ಆದಮೇಲೆ ಮತ್ತೆ ಅದು ಓಪನ್ ಆಗುತ್ತೆ. ಸೊ ಆದ್ದರಿಂದ ನಾವು ಈಗ ಪ್ಲಾಸ್ಟಿಂಗ್ನಲ್ಲೇ ಏನಾರ ಕ್ರಾಕ್ ಇದ್ದರೆ ಚೆಕ್ ಮಾಡಿ ಆ ಕ್ರಾಕನ್ನೆಲ್ಲ ನಾವು ಸರಿ ಮಾಡ್ಕೊಂಡು ಆನಂತರ ನಾವು ಪಟ್ಟಿ ಪೇಂಟ್. ಮುಂದಿನ ವಿಡಿಯೋನಲ್ಲಿ ನಿಮಗೆ ಪೇಂಟು ಯಾವ ಥರ ಪೇಂಟ್ ಬರ್ತೈತೆ, ಪೇಂಟ್ ಕ್ವಾಲಿಟಿ ಅಂದರೆ ಹೇಗಿರಬೇಕು, ಅದನ್ನು ಹೇಗೆ ಮಾಡಬೇಕು, ಈ ಎಲ್ಲ ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಇದನ್ನು ಶೇರ್ ಮಾಡಿ. ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವುದಾದ್ರೂ ಕನ್ಸ್ಟ್ರಕ್ಷನ್ ಬಗ್ಗೆ, ರಿಯಲ್ ಎಸ್ಟೇಟ್ ಬಗ್ಗೆ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ನಮಗೆ ಕೇಳಿ ಕಮೆಂಟ್ ಮಾಡಿ, ನಾವು ನಿಮಗೆ ಹೇಳ್ತೀವಿ. ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಎಲ್ಲ ವೀಡಿಯೋಗಳು ನಿಮಗೆ ನೇರವಾಗಿ ತಲುಪುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮಸ್ಕಾರ.